ಇವತ್ತು ನಾನು ನಮ್ಮ ಯಜಮಾನ್ರಿಗೋಸ್ಕರ ದೋಸೆ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ನೆನಪಿದ್ಯಾ, ಲಾಸ್ಟ್ ವೀಕ್ ನನಗೆ ಆಡ್ಕೊಂಡಿದ್ರು ಇವರು ದೋಸೆ ಮಾಡೋಕ್ಕೆ ಬರಲ್ಲ ಅಂತ, ಅದು ಅವ್ರ ಫ್ರೆಂಡ್ ಮನೇಲಿ. ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ನನಗೂ ಮಾಡೋಕ್ಕೆ ಬರುತ್ತೆ ಅಂತ. ದೋಸೆ ಅಂದಮೇಲೆ ಆಲೂಗೆಡ್ಡೆ ಪಲ್ಯ ಇರಲೇಬೇಕಲ್ವ, ಹಾಗಾಗಿ ಆಲೂಗೆಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ. ನಮ್ಮ ಯಜಮಾನ್ರ ಕೈಲೇ ಒಗ್ಗರಣೆ ಹಾಕಿಸ್ದೆ, ಯಾಕೆಂದರೆ ಅವ್ರು ಒಗ್ಗರಣೆ ಹಾಕ್ಬೇಕಿದ್ರೆ ಆರು ಆರು ಬೀಳ್ತಾರೆ, ಅದು ನನಗೆ ತುಂಬ ಇಷ್ಟ. ಇವರು ಬೇಕು ಅಂತಲೇ ಆರು ಬಿದ್ದಿರೋ ಕ್ಲಿಪ್ಪೆಲ್ಲ ಕಟ್ ಮಾಡಿದ್ದಾರೆ. ಈ ಕಡೆ ನನ್ನ ಆಲೂಗೆಡ್ಡೆ ಪಲ್ಯ ಅಂತೂ ರೆಡಿ ಆಯಿತು. ನಾನು ಇದ್ರ ಜೊತೆಗೆ ಕಾಯಿ ಚಟ್ನಿ ಮತ್ತು ಖಾರ ಚಟ್ನಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ.
ನನ್ನ ಹುಡುಗಿ ದೋಸೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಷ್ಟೊಂದು ಬಿಲ್ಡಪ್ ಎಲ್ಲ ಕೊಟ್ಟಿದ್ಲು. ಮೊದಲನೇ ದೋಸೆ ಹೆಂಗ್ ಬಂತು ಗೊತ್ತಾ?
ನಾನು ಹೇಳಿದ್ದೆ ತಾನೇ ಮೊದಲನೇ ದೋಸೆ ಚೆನ್ನಾಗಿ ಬರಲ್ಲ ಅದು ದೇವರಿಗೆ ಅಂತ.
ಈ ತರ ದೇವ್ರಿಗೆ ಅಂತ ನಮ್ಮ ಆರ್ ಸಿ ಬಿ ಅವರು ಸುಮಾರು ಮ್ಯಾಚ್ಗಳನ್ನ ಕೊಟ್ಬಿಟ್ಟಿದ್ವಿ. ಕಳ್ಳಂಗೊಂದು ಪಿಳ್ಳೆ ನೆಪ ಅಂತಾರಲ್ಲ, ಆ ರೀತಿ. ಇದೇನು ಹೊಸ ಅನುಭವ ಅಲ್ಲ ಬಿಡಿ, ಹಳೆ ಅನುಭವನೇ. ಆ ದೋಸೆ ಜೊತೆ ಕೆಂಪು ಚಟ್ನಿ, ಆ ಆಲೂಗೆಡ್ಡೆ ಪಲ್ಯ, ಆಹಾ ಕಾಯಿ ಚಟ್ನಿ ಜೊತೆ ತಿಂತಾ ಇದ್ರೆ ಸ್ವರ್ಗಕ್ಕೆ ಮೂರೇ ಗೇಣು.
ನಾನು ಇವರಿಗೆ ಬಿಸಿ ಬಿಸಿ ದೋಸೆ ಹಾಕೊಡ್ತಾ ಇದ್ದೆ. ಇವ್ರು ಅಲ್ಲೇ ನಿಂತ್ಕೊಂಡು ತಿಂತಾ ಇದ್ರು ದೋಸೆನ, ಹಾಗೆ ನನಗೂ ಕೂಡ ತಿನ್ನಿಸ್ತಾ ಇದ್ರು. ನಮ್ಮಿಬ್ಬರಿಗೂ ನಾವು ಎಷ್ಟು ದೋಸೆ ತಿಂದ್ವಿ ಅಂತಲೇ ಗೊತ್ತಿಲ್ಲ. ಪ್ರತಿ ಪ್ರೀತಿಸೋ ಹುಡುಗನು ತನ್ನ ಹುಡುಗಿ ಮಡಿಲಲ್ಲಿ ಮಲಗಿ ಆ ಹುಡುಗಿಯಲ್ಲಿ ತನ್ನ ತಾಯಿಯನ್ನು ಕಾಣಲು ಬಯಸುತ್ತಾನೆ. ಹಾಗೆ ಪ್ರತಿ ಪ್ರೀತಿಸೋ ಹುಡುಗಿನೂ ತನ್ನ ಹುಡುಗನ ಎದೆಗೆ ಒರಗಿ ಅವನಲ್ಲಿ ತನ್ನ ತಂದೆಯ ಮಮತೆ ಕಾಣಲು ಬಯಸುತ್ತಾಳೆ. ಪ್ರೀತಿ ಯಾವುದಾದರೇನು, ಪ್ರೀತಿಸೋ ಹೃದಯ ಮುಖ್ಯ. ಭಗವಂತನನ್ನು ಪೂಜಿಸಿದರೆ ಅಮ್ಮ ಬರುವುದಿಲ್ಲ, ಆದರೆ ಅಮ್ಮನನ್ನು ಪೂಜಿಸಿದರೆ ಭಗವಂತ ಖಂಡಿತ ಬರುತ್ತಾನೆ. ಎಲ್ಲರಿಗೂ ಒಳ್ಳೆಯದಾಗಲಿ.